ಬಂಧುಗಳೇ, ನಾವು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಹೋಗ್ಬೇಕಾದ್ರೆ ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿರ್ತೀವಿ. ಸೊ ನಮ್ಮ ಮಂಜುನಾಥ್ ಸರ್ ಸಿಕ್ಕಿದ್ದಾರೆ. ಸೊ ಅವರು ಏನು ಕನಕಗಿರಿ ಅಂತಕ್ಕಂಥ ಇಲ್ಲೊಂದು ಪುಣ್ಯಕ್ಷೇತ್ರ ಇದೆ ಸರ್, ಈ ಒಂದು ಪುಣ್ಯಕ್ಷೇತ್ರದ ದರ್ಶನವನ್ನ ಎಲ್ಲ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವರ ಒಂದು ಹೇಳಿಕೆಯ ಮೇರೆಗೆ ಕನಕಗಿರಿ ಈ ಒಂದು ಪುಣ್ಯಕ್ಷೇತ್ರದ ದರ್ಶನವನ್ನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಬಂಧುಗಳೇ, ನಂಜನಗೂಡು ಮತ್ತು ಚಾಮರಾಜನಗರ ಮುಖ್ಯ ರಸ್ತೆಯ ನೋಡಿ ನಡುವಿನಲ್ಲಿ ಶ್ರೀ ಕ್ಷೇತ್ರ ಕನಕಗಿರಿಗೆ ಸ್ವಾಗತ ಅಂತಕ್ಕಂಥ ಇಲ್ಲೊಂದು ಬೋರ್ಡನ್ನು ಕಾಣಬಹುದು. ಸೊ ಇಲ್ಲೊಂದು ಎಂಟ್ರೆನ್ಸ್ ಬೋರ್ಡ್ ಇದೆ. ಸೊ ನಾವು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕನಕಗಿರಿಗೆ ಭೇಟಿಯನ್ನು ನೀಡ್ತೀವಿ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಈ ಒಂದು ಕ್ಷೇತ್ರದ ಮಹಿಮೆಯನ್ನು ಪಡೆಯಿರಿ ಮತ್ತು ಈ ಒಂದು ಕ್ಷೇತ್ರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿ. ಮಳೆಯ ಆಗಮನವಾಯ್ತಾ ಇದೆ. ಸೊ ಕನಕಗಿರಿ ಬಹಳ ಹೆಸರಾಂತ ಸ್ಥಳ ಅಂತಕ್ಕಂಥ ಒಂದು ಮಾಹಿತಿಯನ್ನ ನಮ್ಮ ಮಂಜುನಾಥ್ ಸರ್ ಅವರು ತಿಳಿಸಿದ್ದಾರೆ. ತುಂಬಾ ಹೆಸರುವಾಸಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲ ಪ್ರವಾಸಿಗರಿಗೆ ಕನಕಗಿರಿಯ ಈ ಒಂದು ಕ್ಷೇತ್ರದ ಮಹಿಮೆಯನ್ನ ನೀಡ್ತಾ ಇದ್ದೀವಿ. ಸೊ ಇದು ಯಗ್ವಾಡಿ ಗ್ರಾಮ, ಇದು ಯಗ್ವಾಡಿ ಅಂತಕ್ಕಂಥ ಗ್ರಾಮ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತದೆ. ನಮ್ಮ ಕ್ಯಾಮ್ರಕ್ಕೆ ಒಂದು ಸಲ್ಯೂಟ್ ಮಾಡ್ಬೇಕು ನಾವು. ಚರ್ಚ್ ಯೇಸುವೆ ಸೂತ್ರ. ಇದು ಯಾವ್ದಿದು? ಭುಜಗನಪುರ. ಓ, ಭುಜಗನಪುರಕ್ಕೆ ಆಗಮಿಸಿದ್ದೀವಿ. ಸೊ ನಮ್ಮ ಹಳ್ಳಿ ಭಾಷೆಯಲ್ಲಿ ಅದಕ್ಕೆ ಏನು ಭುಜಗನಪುರ ಅಂತ ಇದೆ ಅಲ್ವಾ, ಅದಕ್ಕೆ ನಾವು ಭುಜಗನಪುರ ಭುಜಗನಪುರ ಅಂದ್ಬಿಡ್ತೀವಿ. <laughs> ಇದು ನಾವು ನಮ್ಮ ಹಳ್ಳಿ ಭಾಷೆ ಭುಜಗನಪುರ. ವಾವ್, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಇಲ್ಲೊಂದು ಕೆರೆ ಇದೆ. ಅದೇನ್ ಕೆರೆ ಹೆಸರು ಏನೋ ಮರ್ತೋಯ್ತಪ್ಪ, ಕೆರೆ ಹೆಸರು ಸರಿಯಾಗಿ ಓದ್ಲೇ ಇಲ್ಲ. ವಾಹ್, ಏನ್ ಕ್ವಾಲಿಟಿ ಇದೆ ಗುರು ಕ್ಯಾಮ್ರಾ. ಇಂಥ ಒಂದು ಅದ್ಭುತವಾದ ಕ್ಯಾಮ್ರಾ, ಇಂತಹ ಒಂದು ಬ್ಯೂಟಿಫುಲ್ ಆದಂತಹ ಸ್ಟೆಬಿಲೈಸೇಷನ್ ಹೊಂದಿರತಕ್ಕಂಥ ವಿಡಿಯೋನ ನನ್ನೆಲ್ಲ ನಮ್ಮ ಚಾನೆಲ್ ಚಂದಾದಾರರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಕೂಡಲೇ ಒಂದು ಲೈಕ್ ಕೊಡ್ರಪ್ಪ. ಕನಕಗಿರಿ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡ್ತಾ ಇದ್ದೀನಿ ಬಂಧುಗಳೇ. ಸೊ ತದನಂತರ ನಾಳೆ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಪ್ರವಾಸ ಇದೆ. ಸೊ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ವಿಡಿಯೋಗಾಗಿ ದಯವಿಟ್ಟು ನಿರೀಕ್ಷಿಸಿ. ಸೊ ಇಲ್ಲಿ ಮಲೆಯೂರು, ಹರವೆ ಮತ್ತೆ ಇದೇದು ವೀರನಪುರ. ಸೊ ಈ ಮೂರು ಗ್ರಾಮಗಳು ಸಿಗುತ್ತೆ ನೋಡಿ. ಇದು ಕೆರೆಹಳ್ಳಿ. ಯಾವ ಇದು? ಸ್ಲೋ. ಇದು ಮಲೆಯೂರು, ಮಲೆಯೂರು.
5 ನಿಮಿಷ ಹೊಂಟೋದು ಇದು.
ಮಲೆಯೂರು ಗ್ರಾಮಕ್ಕೆ ಆಗಮಿಸಿದ್ದೀವಿ. ಶ್ರೀ ಭಗೀರಥ ಉಪ್ಪಾರ ಜನ ಜಾಗೃತಿ ಸಂಘ. ಸೊ ಇಡೀ ಮಹರ್ಷಿ ವಾಲ್ಮೀಕಿ ಸಂಘ, ಯುವಕರ ಸಂಘ. ಹಾಂ, ತಗೊಳ್ಳೋಣ ತಗೊಳ್ಳೋಣ, ಅಕ್ಕವ್ರನ್ನ ಫೇಮಸ್ ಮಾಡೋಣ ಸರ್.
ವರ್ಕಾದಲ್ಲಿ ಅಜ್ಜಿನ ಫೇಮಸ್ ಮಾಡ್ದಂಗೆ.
ಸೊ ಕನಕಗಿರಿಯಲ್ಲಿ ಒಳ್ಳೆ ಮಳೆ ಇದೆ. ಅಪ್ಪು ಬಾಸ್ ಮನುಷ್ಯ ದೇವರಾದಂತಹ ಒಂದು ಇತಿಹಾಸ ಅಂದ್ರೆ ಇದೇ ನೋಡಿ, ಅಪ್ಪು ಬಾಸ್. ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ಅದ್ಭುತವಾದಂತಹ ಒಂದು ಪುಣ್ಯಕ್ಷೇತ್ರ ಈ ಒಂದು ಕನಕಗಿರಿಯಲ್ಲಿ ಅಡಗಿದೆ. ಸಾಮಾನ್ಯವಾಗಿ ನಮ್ಮ ಜನತೆಗೆ ಈ ಒಂದು ಸ್ಥಳದ ಒಂದು ಪರಿಚಯ ಇಲ್ಲ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಕನಕಗಿರಿ ಏನು ಈ ಒಂದು ಸ್ಥಳದ ಒಂದು ಮಹಿಮೆ, ಈ ಒಂದು ಸ್ಥಳದ ಮಹತ್ವವನ್ನು ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥವ್ರು ತಿಳಿಸ್ತಾರೆ. ಸೊ ಕನಕಗಿರಿ ಅಂತಕ್ಕಂಥ ಸ್ಥಳ ಜೈನರ ಒಂದು ಪರಮ ಸ್ಥಳ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಮ್ಮ ಮಂಜುನಾಥ್ ಸರ್ ಅವರು ತಿಳಿಸಿದ್ದಾರೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸುತ್ತಮುತ್ತಲು ಒಂದೊಂದು ಸ್ಥಳದಲ್ಲೂ ಒಂದೊಂದು ಅದ್ಭುತವೇ ಸರಿ ಅಂತ ಹೇಳ್ಬಹುದು. ಸೊ ಈ ಒಂದು ಪುಣ್ಯ ಸ್ಥಳದ ಒಂದಷ್ಟು ಮಾಹಿತಿಗಳನ್ನ ತಿಳಿಸ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಬಂಧುಗಳೇ, ಈಗ ತಾನೇ ಮಳೆ ಆಗಿದೆ. ನೋಡಿ, ಕನಕಗಿರಿ ಅಂತಕ್ಕಂಥ ಒಂದು ಸುಂದರವಾದಂತಹ ಸ್ಥಳ ಇದಾಗಿರ್ತದೆ ಬಂಧುಗಳೇ. ಬಹಳ ಅದ್ಭುತವೇ ಸರಿ, ಅತ್ಯದ್ಭುತವೇ ಸರಿ. ಎಲ್ಲೋ ನಾನೆಲ್ಲಿ ಒಂದು ಕ್ಷಣ ಎಲ್ಲಿ ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ಆಗಮಿಸ್ತೀನೋ ಅನ್ನೋ ಥರ ಬಾಷ್ಪವಾಯಿತು. ಯಾಕಂದರೆ ಅದೇ ತರಹ ಒಂದು ಕೋಟೆ ಥರ ಕಾಣಿಸ್ತೈತೆ. ಎಲ್ಲ ಚಿತ್ರದುರ್ಗಕ್ಕೆ ಬಂದ್ಬಿಟ್ನೇನೋ ಅನ್ನೋ ಥರ ಆಯಿತು. ಬಹಳ ಅದ್ಭುತವಾಗಿದೆ. ಅಲ್ಲೆಲ್ಲ ಒಂದೊಂದು ಸ್ಥಳದಲ್ಲೂ ಒಂದೊಂದು ಮಹತ್ವವನ್ನು ಈ ಒಂದು ಕನಕಗಿರಿಯಲ್ಲಿ ಅಳವಡಿಸಲಾಗಿದೆ. ಸೊ ಇಲ್ಲಿನ ಒಂದಷ್ಟು ಮಾಹಿತಿಯನ್ನು ತಿಳಿಸ್ತೀನಿ, ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ. ಸೊ ಜೈನರ ಒಂದು ಪರಮ ಸ್ಥಳ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಮ್ಮ ಮಂಜುನಾಥ್ ಸರ್ ಅವರು ತಿಳಿಸಿದ್ದಾರೆ. ಸೊ ಕನಕಗಿರಿ ಏನು ಈ ಒಂದು ಕ್ಷೇತ್ರ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಕ್ಷೇತ್ರ ಕನಕಗಿರಿ. ಒಂದು ಅದ್ಭುತವಾಗಿ ಏನು ಇಲ್ಲಿನ ಒಂದು ದೇವಾಲಯದ ವೀಕ್ಷಣೆಯನ್ನು ನಾವು ಪಡೆಯಬಹುದು. ಗುರುಗಳೇ, ಇದು ಏನು ದೇವರು ಇದು?
ಕುಷ್ಮಾಂಡಿನಿ ತಾಯಿ ಪದ್ಮಾವತಿ ಅಂತೇಳಿ.
ಕುಷ್ಮನಿ ತಾಯಿ, ಕುಷ್ಮಾಂಡಿನಿ ತಾಯಿ
ಕುಷ್ಮಾಂಡಿನಿ ತಾಯಿ, ಮಕ್ಕಳಿಗೆ ಸಂಬಂಧಪಟ್ಟಿದ್ದು ಮತ್ತು ಕೇತುವಿಗೆ ಸಂಬಂಧಪಟ್ಟಿದ್ದು. ಪದ್ಮಾವತಿ ರಾಹುವಿಗೆ ಸಂಬಂಧಪಟ್ಟಿದ್ದು.
ಹಾಂ ಹಾಂ, ಇದೇನು ದೇವರು ಇದು? ಬುದ್ಧನ? ಮಹಾವೀರ.
ಬನ್ನಿ.
ಓಹೋ.
ಸೊ ಕನಕಗಿರಿ ಕ್ಷೇತ್ರದ ವಿಡಿಯೋ ವೀಕ್ಷಣೆ ಎಲ್ಲ ತೋರ್ಪಡಿಸ್ತೀನಿ, ದಯವಿಟ್ಟು ಕೊನೆ ತನಕ ನೋಡಿ. ಓ ಬಂಧುಗಳೇ, ಕುಜದೋಷ ಮತ್ತು ಸರ್ಪದೋಷ ನಿವಾರಣೆಗೆ ಸೊ ಇದು ಈ ಕ್ಷೇತ್ರ ತುಂಬ ಹೆಸರುವಾಸಿ ಅಂತಕ್ಕಂಥದ್ದನ್ನ ಸೊ ನಮ್ಮ ಮಂಜುನಾಥ್ ಸರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಕುಜದೋಷ ಮತ್ತು ಸರ್ಪದೋಷ. ಸೊ ಇಲ್ಲಿ ಹೊರವಲಯದಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಸಿಗ್ತೈತೆ ವೀಕ್ಷಣೆ. ಒಳ್ಳೆ ಕೋಟೆ, ಕೋಟೆ ಚಿತ್ರದುರ್ಗದ ಕೋಟೆ ಇದ್ದಂಗಿದೆ ನೋಡ್ರಿ. ಅಬ್ಬಾ, ಏನು ಸೂಪರಾಗಿ ನಿರ್ಮಿಸಿದ್ದಾರೆ ಅಂದರೆ ಈ ಒಂದು ಜೈನ ದೇವಾಲಯ ಅಂತ ಇದು ಜೈನ ದೇವಾಲಯ. ಸೊ ನಾವಿಲ್ಲಿ ಗೊಮ್ಮಟೇಶ್ವರ ಅಂತ ಕರಿತೀವಿ. ಮಹಾವೀರನ ಒಂದು ಮೂರ್ತಿಯನ್ನು ನಾವಿಲ್ಲಿ ವೀಕ್ಷಣೆ ಮಾಡಬಹುದು. ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಅರ್ಚಕರು ತಿಳಿಸ್ತಾರೆ. ದಯವಿಟ್ಟು ನಿರೀಕ್ಷಿಸಿ, ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯುತ್ತೇನೆ. ಸೊ ನೋಡಿ ಎಷ್ಟು ಅದ್ಭುತವಾಗಿದೆ. ಸೊ ನಾವು ಕೆಳಗಡೆಯಿಂದ ಬಂದ್ವಿ. ಸೊ ಇದು ಕಾಲ್ದಾರಿ, ಇದು ನಡ್ಕೊಂಡು ಬರ್ತಕ್ಕಂಥ ಕಾಲ್ದಾರಿ. ಸೊ ಇಲ್ಲಿಗೆ ರಸ್ತೆ ಸಹ ಇದೆ. ಸೊ ನೋಡ ಒಂದು ಏನು ಡಾಂಬರೀಕರಣದ ಒಂದು ರಸ್ತೆಯು ಸಹ ಇದೆ. ಸೊ ಈ ಒಂದು ರಸ್ತೆಯ ಮೂಲಕ ಆಗಮಿಸಿರ್ತೀವಿ, ನಮ್ಮ ದ್ವಿಚಕ್ರ ವಾಹನದಲ್ಲಿ ಆಗಮಿಸಿದ್ದೀವಿ. ಸೊ ಇದು ಹೆಬ್ಬಾಗಿಲು.
ದಯಮಾಡಿ ಎಲ್ಲ ಭಕ್ತಾದಿಗಳು ಈ ಒಂದು ಕನಕಗಿರಿ ಕ್ಷೇತ್ರಕ್ಕೆ ಆಗಮಿಸಿ. ಸೊ ಇದೊಂದು ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ ಬಂಧುಗಳೇ. ಸೊ ರೂಟ್ ಸಹ ತೋರ್ಪಡಿಸಿದ್ದೀನಿ.